ಕೃಷ್ಣನ ಕಥೆಯ ಮುಂದುವರೆದ ಭಾಗದಲ್ಲಿ ಕೃಷ್ಣನು ಭೂಲೋಕದಲ್ಲಿ ಹುಟ್ಟುವುದಕ್ಕೆ ಮುಂಚಿತವಾಗಿಯೇ ರಾಧೆಯ ಜನನವಾಗುತ್ತದೆ. ರಾಧೆಯು ಗೋಲೋಕದಲ್ಲಿದ್ದಾಗ ಕೃಷ್ಣನಿಗೆ ಮಾತು ನೀಡಿರುತ್ತಾಳೆ. ಅದೇನೆಂದರೆ, ನೀನು ಭೂಲೋಕಕ್ಕೆ ಬಂದು ನನ್ನನ್ನು ಭೇಟಿಯಾಗುವವರೆಗೂ ನಾನು ಕಣ್ಣು ಬಿಡುವುದಿಲ್ಲ ಎಂದು ಹೇಳಿ ರಾಧೆಯು ಭೂಲೋಕಕ್ಕೆ ಹೊರಟು ಹೋಗುತ್ತಾಳೆ. ನಂತರ ಭೂಲೋಕದಲ್ಲಿ ವೃಷಭಾನು ಮತ್ತು ಆತನ ಮಡದಿ ಕಲಾವತಿಗೆ ಮಗುವಾಗಿ ಜನಿಸುತ್ತಾಳೆ. ಹೆಣ್ಣು ಮಗುವಿನ ಜನನದಿಂದ ವೃಷಭಾನುವಿನ ಅರಮನೆಯಲ್ಲಿ ಸಂಭ್ರಮವನ್ನು ಆಚರಿಸುತ್ತಾರೆ. ವೃಷಭಾನು ಸಂತೋಷದಿಂದ ಆ ಮಗುವಿನ ಮುಖದ ವರ್ಣನೆಯನ್ನು ಮಾಡುತ್ತಾನೆ. ಆಗ ಆತನ ಮಡದಿ, ಮಗುವು ಏಕೋ ಕಣ್ಣೇ ಬಿಡುತ್ತಿಲ್ಲ. ನಮಗೆ ದೃಷ್ಟಿಮಾಂದ್ಯ ಮಗು ಹುಟ್ಟಿದೆ. ಯಾರ ಶಾಪವೋ ಅರ್ಥವಾಗುತ್ತಿಲ್ಲ. ಎಷ್ಟೋ ವರ್ಷಗಳಾದ ಮೇಲೆ ತಾಯಿಯಾಗುವ ಕನಸು ನನಸಾಗಿತ್ತು. ಆದರೆ ಈಗ ಆ ಕನಸೇ ನಮ್ಮನ್ನು ನೋಡಲು ಆಗುವುದಿಲ್ಲ ಎಂದು ಕಲಾವತಿಯು ದುಃಖಿಸುತ್ತಾಳೆ. ನಂತರ ಮಗುವಿಗೆ ಹೆಸರಿಡುವ ಬಗ್ಗೆ ಊರಿನಲ್ಲಿ ಎಲ್ಲರೂ ಚರ್ಚಿಸುತ್ತಾರೆ. ಆಗ ಊರಿನ ಜನರು ಹೀಗೆ ಹೇಳುತ್ತಾರೆ, ಕನ್ಯೆ ಅಂದರೆ ಧಾರೆ ಥರ, ಅವಳು ಬೇರೆ ಮನೆಯನ್ನು ಸೇರುವವಳು. ಹಾಗಿರುವಾಗ ಆಕೆಗೆ ಧಾರೆ ಎಂಬ ಹೆಸರನ್ನು ಇಡಿ ಎಂದು ಹೇಳುತ್ತಾರೆ. ಜನರ ಮಾತನ್ನು ಕೇಳಿ ವೃಷಭಾನು, ಇಲ್ಲ, ಧಾರೆ ಅಂದರೆ ಹರಿಯುವುದು. ಆದರೆ ನನ್ನ ರಾಣಿ ಹರಿಯುವವಳಲ್ಲ. ಈ ಲೋಕಕ್ಕೆ ಬಣ್ಣ ತುಂಬಲು ಬಂದಿರುವವಳು. ಅದಕ್ಕೆ ಇವಳಿಗೆ ರಾಧಾ ಎಂಬ ಹೆಸರನ್ನು ಇಡುತ್ತೇನೆ ಎಂದು ಹೇಳುತ್ತಾನೆ. ವೃಷಭಾನುವು, ನಾನು ರಾಧೆಯ ಸಲುವಾಗಿ ಯಾವ ಪರೀಕ್ಷೆಯನ್ನು ಬೇಕಾದರೂ ಎದುರಿಸುವೆನು. ರಾಧೆಯನ್ನು ತನ್ನ ಜೀವನದ ಧಾರೆಯಾಗಿಸಿಕೊಂಡು ಅವಳ ಜೊತೆ ಅವಳ ನೆರಳಾಗಿ ಇರುತ್ತೇನೆ ಎಂದು ಹೇಳುತ್ತಾನೆ. ನಂತರ ವೃಷಭಾನು ರಾಧೆಗೆ ದೃಷ್ಟಿ ಬರಬೇಕೆಂದು ನಿರಂತರವಾಗಿ ಹೋರಾಡಿದ. ಆದರೆ ಯಾವ ವೈದ್ಯರ ಚಿಕಿತ್ಸೆಯೂ ಫಲ ಕೊಡಲಿಲ್ಲ. ರಾಧೆಯು ಇನ್ನು ಮುಂದೆ ಕಣ್ಣು ತೆರೆಯುವುದಿಲ್ಲವೆಂಬ ಸತ್ಯ ಊರಿಗೆಲ್ಲ ನಿಧಾನವಾಗಿ ತಿಳಿಯುತ್ತಾ ಹೋಯಿತು. ಹೀಗಿರುವಾಗ ಒಂದು ಸಲ ಮಥುರಾ ನಗರಿಯಲ್ಲಿ ದೊಡ್ಡ ವೈದ್ಯರಿದ್ದಾರೆಂಬ ಸುದ್ದಿ ವೃಷಭಾನುಗೆ ತಿಳಿಯುತ್ತದೆ. ಅವನು ರಾಧಾ ಮತ್ತು ಕಲಾವತಿಯೊಡನೆ ಮಥುರಾ ನಗರಿಗೆ ಗಾಡಿಯಲ್ಲಿ ಪ್ರಯಾಣ ಬೆಳೆಸುತ್ತಾನೆ. ಹೋಗುವ ದಾರಿ ಮಧ್ಯದಲ್ಲಿ ಗುಡುಗು ಮತ್ತು ಸಿಡಿಲು ಪ್ರಾರಂಭವಾಗುತ್ತದೆ. ಇದನ್ನು ಕಂಡು ಕಲಾವತಿಯು ಹೆದರಿ, ಇದು ಅಶುಭ ಸೂಚನೆಯನ್ನು ಸೂಚಿಸುತ್ತಿದೆ ಎನ್ನುತ್ತಾಳೆ. ಆಗ ವೃಷಭಾನು, ನೀವೆಲ್ಲ ಇದನ್ನು ಏಕೆ ಅಶುಭ ಸೂಚನೆಯೆಂದುಕೊಳ್ಳುತ್ತೀರಾ? ಇದು ಶುಭ ಸೂಚನೆಯನ್ನು ಸೂಚಿಸುತ್ತಿರಬಹುದಲ್ಲವೇ ಎಂದು ಹೇಳುತ್ತಾನೆ. ಸ್ವಲ್ಪ ಸಮಯದ ನಂತರ ಬಿರುಗಾಳಿಯು ಹೆಚ್ಚಾಗಿ ರಥವು ಮುಂದಕ್ಕೆ ಚಲಿಸಲು ಆಗದೆ ರಥದಲ್ಲಿರುವವರೆಲ್ಲರೂ ಕೆಳಗೆ ಬೀಳುತ್ತಾರೆ. ಈ ಕಥೆಯ ಮುಂದಿನ ಭಾಗವನ್ನು ನಂತರ ತಿಳಿಯೋಣ. ಧನ್ಯವಾದಗಳು.